ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಯಾಕೆ ಆಚರಿಸಬೇಕು? Doctor Shivaprasad Bhat. Independent Sangram News ಚಾನೆಲ್ಗೆ ಸ್ವಾಗತ. ಇಂದು ಇಡೀ ದೇಶದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಸರ್ಕಾರ ಆಚರಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ ಎಂದು ಡಾಕ್ಟರ್ ಶಿವಪ್ರಸಾದ್ ಭಟ್ ಅವರು ಹೇಳಿದರು. ಅವರು ಹರಬೆಳವಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ SYC Lions club ಅಧ್ಯಕ್ಷರಾದ doctor JP Rathod, doctor Nagaraj Gudugannavar, doctor Syed Tajunisa, SDMC ಅಧ್ಯಕ್ಷರಾದ ಶಿವಾನಂದ್ ಕಣಾಜಿ, ಉಪಾಧ್ಯಕ್ಷರಾದ ಲಕ್ಷ್ಮೀ ಏನ್ಗಿ ಮತ್ತು SDMC ಸದಸ್ಯರಾದ ರುದ್ರಯ್ಯ ಹಿರೇಮಠ್, ಮಂಜುನಾಥ್ ಅಳಗವಾಡಿ, ನಯನದೇವ ದೊಡ್ಮಣಿ, ಕಾವ್ಯ ಗಳವಿ, ಶಾಲೆಯ ಪ್ರಧಾನ ಗುರುಗಳಾದ SR Desai ಉಪಸ್ಥಿತರಿದ್ದರು. ವಿಜ್ಞಾನ ಶಿಕ್ಷಕರಾದ ಸುಜಾತ ಮಡಿವಾಳವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿದ್ಯಾರ್ಥಿನಿಯರಾದ ತನುಶ್ರೀ ಹಿರೇಮಠ್, ನಫೀಜಾ ನದಾಫ್ ಈ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ನಿರೂಪಿಸಿದರು. ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಉದ್ದೇಶ ಏನು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ನಾನು ಅಷ್ಟೇ. ಸೊ ಇದರ ಉದ್ದೇಶ ಏನಂದರೆ, ವಿಜ್ಞಾನಕ್ಕಾಗಿ ನಿಮ್ಮ ಆಕರ್ಷಣೆ ಹೆಚ್ಚಾಗಲಿ ಅಂಥೇಳಿ ಮೇನ್ಲಿ. ಮತ್ತು research and invention, invention research, ಅದ್ರ ಬಗ್ಗೆ ನಿಮ್ಮ ಆಸಕ್ತಿ, ನಿಮ್ಮ ಅದ್ರ ಎನ್ಕರೇಜ್ಮೆಂಟ್, ಅದನ್ನು ಎನ್ಕರೇಜ್ ಮಾಡಲಿಕ್ಕೆ ಇದೊಂದು ದಿನಾಚರಣೆ ಮಾಡೋದು. ಅದು ರಿಸರ್ಚ್ ಇನ್ವೆನ್ಷನ್ ಏನಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಸೊ ಸೈನ್ಸ್, ವಿಜ್ಞಾನ, ರಿಸರ್ಚ್, ಇನ್ವೆನ್ಷನ್ ಇದ್ರ ಬಗ್ಗೆ ನಿಮ್ಮ ಸ್ವಲ್ಪ ಆಸಕ್ತಿ, ಅದ್ರ ಬಗ್ಗೆ ನೀವು ಅದನ್ನು ಪ್ರೋತ್ಸಾಹನೆ ಮಾಡಲಿಕ್ಕೆ ಇದು ದಿನಾಚರಣೆ ಆಚರಿಸೋದು. ಎವ್ರಿ 1986ಅಲ್ಲಿ ಸ್ಟಾರ್ಟ್ ಆಗಿರೋದು. ಮತ್ತು February 28, every year February 28ಗೆ ಇದು ವಿಜ್ಞಾನ ದಿನಾಚರಣೆ ನಾವು ಮಾಡ್ತೀವಿ. ಸೊ ಆದಷ್ಟು ಸೈನ್ಸ್ ಬಗ್ಗೆ ತಿಳ್ಕೊಳ್ಳೋದು. ಸೈನ್ಸ್ ಅಂದ್ರೆ ಏನು, ಎಲ್ಲ ಯಾಕೆ, ಏನು, ಎಲ್ಲದಕ್ಕೊಂದು ರೀಸನ್ ಇರ್ತದೆ. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಳ್ಳೋದು. ಸೊ ಈಗಲೇ ನೀವು ರಿಸರ್ಚ್ ಇನ್ವೆನ್ಷನ್ ಬಗ್ಗೆ ನೀವು ತಿಳ್ಕೊಂಡ್ರೆ, ಆದಷ್ಟು ಈಗಲೇ ನಿಮ್ಗೆ ಸ್ವಲ್ಪ ಎನ್ಕರೇಜ್ಮೆಂಟ್ ಸಿಕ್ಕರೆ ಮುಂದೆ ಮುಂದೆ ದೇಶಕ್ಕೆ ಬಹಳ ಹೆಲ್ಪ್ಫುಲ್ ಆ ಥರ ಆಗ್ತದೆ. ಸೈಂಟಿಸ್ಟ್ ಆಗ್ತೀರಿ, ಇನ್ವೆನ್ಷನ್ನು ಇವೆಲ್ಲ ಇದರಿಂದ ನಮ್ಮ ಭಾರತ ಇಕನಾಮಿನೂ ಡೆವಲಪ್ ಆಗ್ತದೆ, ಸ್ಪೇಸ್ ರಿಸರ್ಚ್, ಸೊ ಭಾಳಷ್ಟು ಇದರಲ್ಲಿ ನೀವು ಮುಂದೆ ಹೋಗ್ಬೋದು. ಸೊ ಆದಷ್ಟು ಸೈನ್ಸ್ ಬಗ್ಗೆ ತಿಳ್ಕೊಳ್ಳಿ, ಇನ್ವೆನ್ಷನ್ ರಿಸರ್ಚ್ ಬಗ್ಗೆ ನೀವು ಆಸಕ್ತಿ ಇರಲಿ. ಅದೇ ನಾನು ನಿಮ್ಗೆ ಕೇಳ್ಕೊಳ್ಳೋದು. ಇದೇ ಏಜ್ ಈಗಲೇ ಸ್ಟಾರ್ಟ್ ಮಾಡಬೇಕು. ಟೀಚರ್ಸು ಅವರಿಗೆ ಸ್ವಲ್ಪ ಎನ್ಕರೇಜ್ ಮಾಡಬೇಕು, ಆದಷ್ಟು ಎನ್ಕರೇಜ್ ಮಾಡಬೇಕು. ಈಗ ಮಾಡಿದರೆ ಮುಂದೆ ಫ್ಯೂಚರ್ ನಮ್ಗೆ ಬ್ರೈಟ್ ಇರ್ತದೆ, ದೇಶದ ಫ್ಯೂಚರ್ ಬ್ರೈಟ್ ಇರ್ತದೆ, ನಿಮ್ಮ ಫ್ಯೂಚರ್ ಬ್ರೈಟ್ ಇರ್ತದೆ. ಸೊ ಹೀಗಾಗಿ ನಾನು ಆಲ್ರೆಡಿ ಏನೇನು ಹೇಳಬೇಕಿತ್ತು ಮೇಡಮ್ ಆಲ್ರೆಡಿ ಹೇಳಿದ್ದಾರೆ. ಸೊ ಸ್ವಲ್ಪ ಇದನ್ನು ಹೇಳಿ ನಾನು ನನ್ನ ಭಾಷಣವನ್ನು ಮುಗಿಸ್ತೇನೆ. ಸೊ thank you, ಎಲ್ಲರಿಗೂ ಧನ್ಯವಾದಗಳು.
ಯಾಕೆ ನಾವು ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತೀವಿ ಅಂದ್ರೆ ಇದ್ರ ಹಿಂದೆನೂ ಒಂದು ಕಾರಣ ಇದೆ. ಯಾಕೆ ನಾವು ಫೆಬ್ರವರಿ 28ನ್ನೇ ಯಾಕೆ ನಾವು ರಾಷ್ಟ್ರೀಯ ವಿಜ್ಞಾನ ದಿನ ಆಚರಣೆ ಮಾಡ್ತೀವಿ ಅಂದ್ರೆ, ದೇಶ ಕಂಡಂತಹ ಅಪ್ರತಿಮ CV Raman, ಈ ಫೋಟೋದಲ್ಲಿ ಕಾಣಿಸ್ತಿದಾರಲ್ಲ, ಯಾರವರು? ಪೂರ್ಣ ಹೆಸರೇನು? ಚಂದ್ರಶೇಖರ ವೆಂಕಟರಾಮನ್ ಅಂತ ಹೇಳಿ. ಅವರು ನಮ್ಮ ಬರೀ ಭಾರತಕ್ಕಲ್ಲ, ಇಡೀ ಏಷ್ಯಾದಲ್ಲೇ ಮೊದಲನೇದಾಗಿ ವಿಜ್ಞಾನದಲ್ಲಿ ಏನೋ ನೊಬೆಲ್ ಪ್ರಶಸ್ತಿ ಪಡೆದಂತಹ ಒಬ್ಬ ಅಸಾಮಾನ್ಯ ವ್ಯಕ್ತಿ. ಅವರು ಹುಟ್ಟಿದ್ದು ತಮಿಳುನಾಡಿನ ತಿರುಚನಾಪಲ್ಲಿಯಲ್ಲಿ ಹುಟ್ಟುತ್ತಾರೆ. ಆಮೇಲೆ ಮುಂದಿನ ಅಭ್ಯಾಸವನ್ನ MA ಭೌತಶಾಸ್ತ್ರದಲ್ಲಿ ಮುಗಿಸಿ ಮುಂದೆ ಅವರು even civil service exam, Kolkata civil service exam ಕೂಡ ಪಾಸಾಗಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾರೆ. ಹಾಗೆ ಮುಂದುವರಿತಾ ಅವರು ಈ ಹೈಯರ್ ಎಜುಕೇಷನ್ಗಂತ ಯುರೋಪ್ ಕಂಟ್ರಿಗೆ ಹೋಗುವಾಗ ಒಂದ್ಸಲ ಏನಾಗುತ್ತೆ ಅಂದರೆ, ನಾವೆಲ್ಲರೂ ಯಾವುದನ್ನು ಪ್ರಶ್ನೆ ಮಾಡುವ ಇದನ್ನ ಹೊಂದಿರಲ್ಲ. ಆದರೆ ಅವರು ವಿಮಾನ ಇದರಲ್ಲಿ ಹಡಗಿನಲ್ಲಿ ಹೋಗ್ತಾ ಇರುವಾಗನೇ ವಿಚಾರ ಮಾಡ್ತಾರೆ, ಆಕಾಶ ಯಾಕೆ ನೀಲಿಯಾಗಿದೆ ಅಂತ ಹೇಳಿ. ಸೊ ಆ ವಿಚಾರ ಅವರಿಗೆ ಥಾಟ್ ಬಂದಿರೋದನ್ನ ಅಲ್ಲಿಗೆ ಅವರು ನಿಲ್ಲಿಸೋದಿಲ್ಲ, ಅದರ ಅನ್ವೇಷಣೆಯಲ್ಲೇ ತೊಡಗ್ತಾರೆ. ಕೊನೆಗೆ ಅನ್ವೇಷಣೆಯಲ್ಲಿ ತೊಡಗಿ ಬೆಳಕಿನ ಚದುರುವಿಕೆ ರಾಮನ್ ಎಫೆಕ್ಟ್ ಅನ್ನ ಕಂಡುಹಿಡಿದು ಅದನ್ನ 1928 ಫೆಬ್ರವರಿ 28ರಂದು ಜಗತ್ತಿಗೆ ತಿಳಿಸ್ತಾರೆ. ಆ ದಿನದ ನೆನಪಿಗೋಸ್ಕರ ನಾವು ಈಗ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ. ಅದಾದ ನಂತರ 1930ರಲ್ಲಿ ಅವರಿಗೆ ನೊಬೆಲ್ ಅವಾರ್ಡ್ ಸೈನ್ಸ್ ಅಲ್ಲಿ ಅಪ್ರತಿಮ ಯಾರು ಸಾಧನೆ ಮಾಡಿರ್ತಾರಲ್ಲ ಅವರಿಗೆ ಕೊಡುವಂತ ಒಂದು ಅವಾರ್ಡ್, ಆ ಅವಾರ್ಡನ್ನು ಪಡ್ಕೋತಾರೆ. ಅಷ್ಟೊಂದು ಸಾಧನೆ ಮಾಡಿರೋ ಸರಳ ವ್ಯಕ್ತಿ ಮುಂದೆ ದೊಡ್ಡ ಸಾಧನೆ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಮಕ್ಕಳಲ್ಲಿ ಕೂಡ ಮನಮೋಹನ್ ಸಿಂಗ್ ಸರ್ಕಾರ ಏನ್ ಮಾಡ್ತಂದ್ರೆ 1930ರಲ್ಲಿ ಅವರಿಗೆ ನೊಬೆಲ್ ಅವಾರ್ಡ್ ಸಿಗ್ತದೆ. ನೊಬೆಲ್ ಅವಾರ್ಡ್ ಎಲ್ಲರಿಗೂ ಕೊಡೋಕ್ಕಾಗತ್ತಾ? ಇಲ್ಲ. ಯಾರು ಅಪ್ರತಿಮ ಸಾಧನೆ ಮಾಡಿರ್ತಾರೆ ಅವರಿಗಷ್ಟೇ ಕೊಡ್ತಾರೆ ಅದು ನೊಬೆಲ್ ಅವಾರ್ಡು. ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಏಷ್ಯಾ ಖಂಡಕ್ಕೆ ಅವರು ಪ್ರಥಮವಾಗಿ ನೊಬೆಲ್ ಅವಾರ್ಡನ್ನು ಪಡೆದಿದ್ದಾರೆ.
ಅಂತ ಹೇಳ್ತಾ, ಹಾಗೆ ಬರೀ ವಿಜ್ಞಾನ ಆ ರೀತಿ ಮನಮೋಹನ್ ಸಿಂಗ್ ಸರ್ಕಾರ ಏನ್ ಮಾಡ್ತು ಅಂದ್ರೆ ಮಕ್ಕಳಲ್ಲಿ ಕೂಡ ಇದೇನಾಗ್ಬೇಕು, ಆ ವೈಜ್ಞಾನಿಕ ಮನೋಭಾವನೆ ಬೆಳಿಬೇಕು, ಏನು ಯಾಕೆ ಎಲ್ಲಿ ಅನ್ನೋ ಒಂದು ಪ್ರಶ್ನೋ ಮನೋಭಾವನೆ ಬೆಳಿಬೇಕಂತ ಹೇಳಿಬಿಟ್ಟು ಅವರ ಒಂದು ನೆನಪಿಗೋಸ್ಕರ ಈ ವಿಜ್ಞಾನ ದಿನಾಚರಣೆಯನ್ನಾಗಿ ಪ್ರತಿ ವರ್ಷನೂ ನಾವೇನ್ ಮಾಡ್ತಾ ಇದೀವಿ, ಆಚರಣೆ ಮಾಡ್ತಾ ಇದೀವಿ. ವೈಜ್ಞಾನಿಕ ಮನೋಭಾವನೆ, ಸೈಂಟಿಫಿಕ್ ಟೆಂಪರ್ ಅಂತ ಹೇಳ್ತೀವಿ. ನಮ್ಮ ಸಂವಿಧಾನದಲ್ಲಿ ಕೂಡ 51A ವಿಧಿ ಪ್ರಕಾರ ಹೇಳುತ್ತೆ, we have to develop scientific temper. ಯಾವುದನ್ನು ಅದು ಸರಿ, ಅದು ಯಾರೋ ಹೇಳಿದ್ರು ಅಂತ ಒಪ್ಕೊಳ್ಳೋಂಗಿಲ್ಲ, we should question it. ನಾವು ಅದನ್ನ ಕ್ವಶನ್ ಮಾಡಿಬಿಟ್ಟು ಆಮೇಲೆ ಒಪ್ಕೋಬೇಕು ಅನ್ನೋದನ್ನ ಹೇಳ್ಸುತ್ತೆ. ಮತ್ತೆ ಪರಿಸರ ಪ್ರಜ್ಞೆ, ಸೈನ್ಸ್ ಬಗ್ಗೆ ಅಥವಾ ನಮ್ಮ ಸುತ್ತಮುತ್ತಲಿನ ಪರಿಸರ ಪ್ರಜ್ಞೆಯನ್ನ ಬೆಳೆಸ್ಕೋಬೇಕು ನಾವು. Soft corner towards the environment, ಹಂಗೆ ಎಲ್ಲಿ ಬೇಕಾದಲ್ಲಿ ಕಸ ಅಳ್ಳೋದು. ನಾವು ಅವರು ಶಿವರಾಮ್ ಕಾರಂತ್ ಅವ್ರು ಒಂದು ಮಾತು ಹೇಳ್ತಾರೆ, ನಾವಿರೋಂಥ ಏನಿದೆ ಅಲ್ಲ ಜೀವ ಜಗತ್ತನ್ನ ಇನ್ನೂ ಸುಂದರವಾಗಿ ಮಾಡಿ ಹೋಗ್ಬೇಕೇ ಹೊರತು ಅದನ್ನ ಹಾಳು ಮಾಡಿ ಹೋಗ್ಬಾರ್ದು. ಆ ದಿನದ ನೆನಪಿಗಾಗಿ ಇಂದು ನಾವು ವಿಜ್ಞಾನ ದಿನಾಚರಣೆಯನ್ನ ಆಚರಿಸ್ತೀವಿ. ಏನೋ ಹೇಳುತ್ತೆ ಅಂತ ಅದನ್ನ ಹಂಗೆ ಬ್ಲೈಂಡ್ ಆಗಿನೂ ನಂಬಾರ್ದು, ಅಥವಾ ನಾವು ಸೈನ್ಸ್ ಎಲ್ಲ ಸಾಧನೆ ಮಾಡಿದೀವಿ ಅಂತ ಹಂಗೇನೆ ಹೋಗ್ಬಾರ್ದು. ಈಗ ನಾವು ಎಷ್ಟೋ ಮಾರಕ ಸಾವಿನ ಹಂಗೆ ಮಾರಕ ಕಾಯಿಲೆ ಅಂತ ಇದನ್ ಮಾಡುವಂತ ವಿಜ್ಞಾನದ ಅನ್ವೇಷಣೆ ಮಾಡಿದ್ದು ವಿಜ್ಞಾನನೇ. ಹಂಗೆ ಸಾವಿರಾರು ಜೀವಗಳನ್ನ ಕೊಲ್ಲುವಂತಹ ಅಟಮ್ ಬಾಂಬನ್ನ ಅನ್ವೇಷಣೆ ಮಾಡಿದ್ದು ವಿಜ್ಞಾನನೇ. ಆದ್ರೆ ವಿಜ್ಞಾನವನ್ನ ನಾವು ಹೇಗೆ ಈಗೆಲ್ಲ ಜಗತ್ತು ತುಂಬಾ ಫಾಸ್ಟ್ ಆಗಿ ಮುಂದುವರಿತಾ ಇದೆ, ಮಕ್ಕಳಲ್ಲಿ ಸ್ವಲ್ಪ ನೈತಿಕತೆಯ ಕೊರತೆ ಇದೆ, ಆ ರೀತಿ ಆಗ್ಬಾರ್ದು. ಪರಿಸರದ ಬಗ್ಗೆ ಒಳ್ಳೆ ರೀತಿ ನಾವು ಭಾವನೆಗಳನ್ನ ಬೆಳೆಸ್ಕೊಳ್ತೀವಿ. ಕ್ಯೂರಿಯಾಸಿಟಿ, ಕುತೂಹಲ, ಇಂಟ್ರೆಸ್ಟ್, ನಾವು ಅದ್ರ ಬಗ್ಗೆ ಆಸಕ್ತಿ ವಹಿಸ್ತಾ ಮುಂದೆ ಹೀಗೆ ನಾವು ಸಿ.ವಿ. ರಾಮನ್ ಆಗಕ್ಕಾಗದೇ ಇದ್ರು ಪರಿಸರವನ್ನ ರಕ್ಷಿಸುವಂತ ಒಬ್ಬ ಪರಿಸರ ಪ್ರೇಮಿಗಳಾಗಿ ಬದುಕೋಣ ಅಂತ ಹೇಳ್ತಾ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.